ಕಾಣದಿರಿ ಏನ್ರಿ, ದುಸ್ವಪ್ನವ ಕಾಣದಿರಿ, ದುರ್ವಿಕಾರದಲ್ಲಿ ಕೂಡದಿರಿ, ಮನೋವಿಕಾರದಲ್ಲಿ ಹರಿದಾಡದಿರಿ, ಪಂಚಾಕ್ಷರಿಯ ಮಂತ್ರ ಜಪಿಸಿರಿ, ಷಡಕ್ಷರಿಯ ಸಂಬಂಧಿಸಿಕೊಳ್ಳಿ, ಮೂಲ ಮಂತ್ರವನ್ನು ಆತ್ಮಂಗೆ ವೇದಿಸಿಕೊಳ್ಳಿ, ಮರೆಯದಿರಿ ಗುರುವಾಜ್ಞೆಯ, ತೊರೆಯಿದಿರಿ ಲಿಂಗ ಪೂಜೆಯ, ಅರಿದು ಮರೆಯದಿರಿ ಜರ ಚರಸೇವೆಯ, ಇಂತಿ ತ್ರಿಗು ತ್ರಿಗುಣವ ನೆರೆ ನಂಬಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಂಗ ಕುರುಂಗೇಶ್ವರ ಲಿಂಗವ ಕೂಡಬಲ್ಲಡೆ ಅಂತ ಸಂದೇಶ ಕೊಡ್ತಿದ್ರು. ಏನ್ರಿ, ಏನ್ ಹೇಳ್ತಿದ್ರು? ದುಸ್ವಪ್ನವ ಕಾಣದಿರಿ, ಮಲ್ಕೊಳ್ತಾ ಇದ್ದೀರಲ್ಲ ಮಲಗ್ರಿ, ದುಷ್ಟ ಕನಸುಗಳನ್ನ ಕಾಣಬೇಡ್ರಿ, ಹೆದರಿಕೆ ಬರುವಂತಹ ಕನಸುಗಳನ್ನ ಕಾಣಬೇಡ್ರಿ. ಏನ್ರಿ, ಭಯಾನಕ ಕನಸುಗಳನ್ನ, ಕೆಟ್ಟ ಕೆಟ್ಟ ಕನಸುಗಳನ್ನ ಕಾಣಬೇಡ್ರಿ. ಯಾಕಂದ್ರ ಕನಸುಗಳ ಒಳಗ ಬಹಳ ರೀತಿ ಕನಸದಾವೆ. ಸಹಜವಾಗಿ ಕೆಲವರಿಗೆ ಹಗಲಿ ಡೇ ಏನ್ ಮಾಡ್ತಾರೋ ಅದ್ ರಾತ್ರಿ ಎಲ್ಲ ಕಾಣ್ತಾರೆ. ಏನ್ರಿ, ರಾತ್ರಿ ಎಲ್ಲ ಕಾಣ್ತಾರೆ. ಇನ್ನು ಕೆಲವರು ಇನ್ನು ಕೆಲವರಿಗೆ ಸುಮ್ ಸುಮ್ಮನೆ ಕನಸುಗಳ ಬೀಳ್ತಾ ಇರ್ತವೆ. ಇನ್ನು ಕೆಲವರಿಗೆ ತಮ್ಮ ಮನಸ್ಸು ಏನನ್ನ ಯಾವ ರೀತಿ ಯೋಚನೆ ಮಾಡ್ತಾ ಇದೆಯೋ ಕರೆ ಬರ್ರಿ ಕರೆಕ್ಟ್ ಆಗಿ ತಿಳ್ಕೋಬೇಕು. ತಮ್ಮ ಮನಸ್ಸು ಕೆಟ್ಟದ್ದು ಯೋಚನೆ ಮಾಡ್ತಾ ಇದೆಯೋ ಒಳ್ಳೇದು ಯೋಚನೆ ಮಾಡ್ತಾ ಇದೆಯೋ ಅಂತ ತಿಳ್ಕೊಳ್ಬೇಕಾದ್ರೆ ಅವ್ರಿಗೆ ಬೀಳುವಂತಹ ಕನಸನ್ನ ನೋಡ್ಕೊಂಡು ತಿಳ್ಕೊಬೇಕಂತ. ಏನ್ರಿ, ಅರ್ಥ ಆಗುತ್ತಾ? ನನ್ನ ಮನಸ್ಸು ಕೆಟ್ಟದ್ದು ಯೋಚನೆ ಮಾಡ್ತಾ ಇದೆಯೋ ಒಳ್ಳೇದನ್ನ ಯೋಚನೆ ಮಾಡ್ತಾ ಇದೆಯೋ ಅಂತ ತಿಳ್ಕೊಳ್ಬೇಕಾದ್ರೆ ಕನಸು ನೋಡ್ಕೊಂಡು ತಿಳ್ಕೊಬೇಕಂತ. ಅಂದ್ರ ಅವ್ರ ಮನಸ್ಸಿನೊಳಗ ಏನ್ ಯೋಚನೆ ಮಾಡ್ತಾರೋ ಅದೇ ಏನಾಕತ್ತಂತ ಗೊತ್ತರೆ ಕನಸಿನ ರೂಪದಲ್ಲಿ ಬೀಳ್ತದ ಅಂತ. ಇನ್ನು ಕೆಲವರಿಗೆ ಮುನ್ಸೂಚನೆ ಕನಸುಗಳು ಅಂತ ಬೀಳ್ತಾವ. ಮುನ್ಸೂಚನೆ ಕನಸುಗಳು, ಯಾರಿಗೋ ಏನೋ ಆಗುದಿದೆ ಏನ್ರಿ, ಯಾರಿಗೋ ಏನೋ ಆಗುದಿದೆ, ಏ ಇಂಥವ್ರಿಗೆ ಹಿಂಗ ಆಕತ್ ನೋಡು, ನನಗೆ ಯಾಕೋ ಹಿಂಗ್ ಕನಸು ಬಿದ್ದಿತ್ತು ಅಂತ ಈಗ ಹೇಳೋದು. ಏನ್ರಿ, ಒಳ್ಳೆ ಮನಸ್ಸು ಒಳ್ಳೆ ಯೋಚನೆ ಇದ್ದವರಿಗೆ ಬೀಳ್ತಾವ ಇವೆಲ್ಲ. ಕೆಳ ಕೆಳದಿ ಚೆನ್ನಮ್ಮ ರಾಜ್ಯವನ್ನ ಕಟ್ಟಬೇಕಾದ್ರೆ ಮುನ್ಸೂಚನೆಯಾಗಿನೇ ಕನಸು ಬಿದ್ದು ಇಂತಲ್ಲಿ ಬಂಗಾರ ಇದೆ, ನಿಧಿ ಇದೆ, ಅದನ್ನು ತೆಗೆದು ಹೊಕ್ಕೊಂಡು ಹೋಗಿ ಕೆಳದಿ ಚೆನ್ನಮ್ಮ ರಾಜ್ಯವನ್ನ ಕಟ್ಟಬೇಕು ಅಂತೇಳಿ ಮುನ್ಸೂಚನೆ ಕನಸಿನಿಂದ ಇಬ್ಬರು ಅಣ್ಣ ತಮ್ಮ ಹೋಗಿ ಆ ಕೆಳದಿ ರಾಜ್ಯವನ್ನು ಕಟ್ಟಿದ್ರಂತ್ರಿ. ಏಳು ಕೊಪ್ಪರಿಗೆ ಹೊನ್ನು ಸಿಕ್ಕಿತ್ತಂತೆ. ಏನ್ರಿ, ಕನಸಿಂದ ಕನಸಿಂದ. ಮತ್ತ ಹೀಗೆ ಕೆಲವು ಮುನ್ಸೂಚನೆ ಕನಸುಗಳು ಅಂತೇಳಿ ಇರ್ತಿರ್ತವೆ, ಬರ್ತಿರ್ತಾ ಇರ್ತವೆ. ಹಾಗೆ ಇನ್ನು ಕೆಲವರಿಗೆ ಹಗಲು ಕನಸುಗಳು ಅಂತ ಬೀಳ್ತವೆ.
ಏನ್ರಿ? ಹಗಲುಗನಸುಗಳು ಅಂದ್ರ ಕುಂತ ಕಣ್ ತಕ್ಕೊಂಡ ಕುಂತಿರ್ತಾನವ, ಹಗಲುಗನಸು ಕಾಣ್ತಿರ್ತಾನವ. ಹಾ, ಒಬ್ಬವನ್ ಹಿಂಗ ಹಗಲುಗನಸು ಕಂಡಿದ್ನಂತ್ರಿ. ಏನಂತಂದ್ರ ಭಿಕ್ಷೆ ಬೇಡ್ತಾ ಹೋಗ್ತಿದ್ನಂತ ದಿನಾಲು. ಒಬ್ರು ಯಾರೋ ಜಾಸ್ತಿ ಹಿಟ್ಟು ಕೊಟ್ಬಿಟ್ರಂತ್ರಿ, ಒಂದು ದಿವ್ಸ ಜಾಸ್ತಿ ಹಿಟ್ಟು ಕೊಟ್ಬಿಟ್ರಂತೆ. ಅವನಂದ, ಇಷ್ಟು ಹಿಟ್ಟು ತಗೊಂಡ್ ನಾ ಏನ್ ಮಾಡ್ಬೇಕು? ಆ ನಾ ಏನೋ ಒಂದೊಂದ್ ತುತ್ತು ಉಣ್ಣವನು, ಅನ್ನ ಕೊಟ್ಟಿದ್ರು ಚಲೋ ಇತ್ತು, ರೊಟ್ಟಿ ಕೊಟ್ಟಿದ್ರು ಚಲೋ ಇತ್ತು, ಇಷ್ಟು ಹಿಟ್ಟು ಕೊಟ್ಟು ಬಿಟ್ಟಿದಾರಲ್ಲ, ಏನ್ ಮಾಡ್ಬೇಕೀಗ ಅಂಥೇಳಿ ಬಾವಿ ಕಟ್ಟಿ ಮೇಲೆ ಕುಂತ್ಕೊಂಡು ಯೋಚನೆ ಮಾಡ್ತಾ ಇದ್ನಂತೆ. ಏನ್ರಿ? ಬಾವಿ ಕಟ್ಟೆ ಅಂದ್ರ ಸೇದು ಬಾವಿ ಇರ್ತದಲ್ಲ, ಆ ಬಾವಿ ಕಟ್ಟಿ ಮೇಲೆ ಕುಂತಿದ್ನಂತೆ. ಕುಂತು ಯೋಚನೆ ಮಾಡ್ತಿದ್ನಂತೆ, ಇಷ್ಟು ಹಿಟ್ಟು ಕೊಟ್ಟಿದಾರಲ್ಲ ಏನ್ ಮಾಡ್ಬೇಕು ಅಂತೇಳಿ ಯೋಚನೆ ಮಾಡ್ತಿದ್ನಂತೆ. ಸ್ವಲ್ಪ ನಿದ್ದೆ ಬಂತಂತೆ. ನಿದ್ದೆ ಬಂದ ತಕ್ಷಣವೇ ಆ ಇದನ್ನ ಹಿಟ್ಟಿನ ಗಡಿಗೆ ಕಾಲ ಕಾಲ ಹತ್ರ ಇಟ್ಕೊಂಡು, ಆ ಕೈನ ಹಿಂಗ ಇಟ್ಕೊಂಡು ಆ ಕಟ್ಟಿ ಮ್ಯಾಲ, ಬಾವಿ ಕಟ್ಟಿ ಮ್ಯಾಲ ಮಲ್ಕೊಂಡಂತೆ. ಮಲ್ಕೊಂಡು ಮತ್ ಚಲೋ ಆತಂತೆ ಯೋಚನೆ. ಏನಂತ, ಇಷ್ಟ ಹಿಟ್ಟೈತಲ್ಲ ಏನ್ ಮಾಡ್ಬೇಕು? ಅವನಿಗೊಂದು ಯೋಚನೆ ಬಂತು, ಏನು, ಈ ಹಿಟ್ಟು ಮಾರ್ಬೇಕು, ಈ ಹಿಟ್ಟು ಮಾರಿ ದುಡ್ಡು ಬರ್ತದ, ಅದ್ರಲಿಂದ ಏನ್ ಮಾಡ್ಬೇಕು, ಕೋಳಿ ಸಾಕ್ಬೇಕು. ಏನ್ರಿ, ಒಂದ್ ಕೋಳಿ ಸಾಕ್ಬೇಕು. ಕೋಳಿ ಸಾಕಿಂದ ಏನ್ ಮಾಡ್ಬೇಕು, ಆ ಕೋಳಿ ಚಂದ ನೋಡ್ಕೊಂಡ್ರೆ ಅದು ಒಂದಕ್ಕೆರಡು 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 ಅಂತೇಳಿ ಮರಿಗಳನ್ನ ಒಂದ ಒಂದ ಸಲನ ಮರಿ ಹಾಕ್ತಂದ್ರೆ ಎಷ್ಟೊಂದ್ ಮರಿಗಳಾಗ್ತಾವ. ಇನ್ನಾದ್ರೂ ಮೊಟ್ಟೆ ಮಾರಿನಿ ಅಂತಂತಂದ್ರ, ಅಂಡ ಮಾರಿನಿ ಅಂದ್ರೆ ದುಡ್ಡು ಬರ್ತತೆ. ಎಲ್ಲಾ ದುಡ್ಡನ್ನು ಸಂಗ್ರಹ ಮಾಡಿಬೇಕು. ಮಾಡಿ ಏನ್ ಮಾಡ್ಬೇಕು, ಒಂದ್ ಆಡ್ ತಗೋಬೇಕು. ಏನ್ರಿ, ಆಡ್ ತಗೊಳ್ಳು. ಇನ್ನು ಇದು ಆಡು ಮರಿ ಹಾಕ್ತತ, ಎಲ್ಲಿ ಮತ್ತಿದು ಎಲ್ರಿ? ಅಲ್ರಿ, ನಿದ್ದೆ ಮಾಡಕತ್ತಿಲ್ಲ, ಹಗಲು ಗನಸಿದ ಕಣ್ ತಕ್ಕೊಂಡ ಯೋಚನೆ. ಇನ್ನೇನು ಇದು ಮರಿ ಹಾಕ್ತತೆ, ಮರಿ ಹಾಕಿದ ಮೇಲೆ ದೊಡ್ಡ ಆಡುಗಳನ್ನ ಮಾರಿ ಹಾಕೋದ, ಸಣ್ಣ ಆಡುಗಳನ್ನ ಇಟ್ಕೊಳ್ಳೋದ, ಆದ್ ಮಾರಿ ದುಡ್ಡಿನ್ಯಾಗ ಆಕಳ ಸಾಕೋದು. ಏನ್ರಿ, ಆಕಳ ತರೋದು. ಆಕಳ ತಗೊಂಡು ಬಂದ ಮೇಲೆ ಏನ್ ಮಾಡೋದು, ಅದನ್ನ ಜೋಪಾನ ಮಾಡೋದ. ಅದ್ ಗರ್ಭಿಣಿ ಆಕತ್ತೆ, ಇಳಿತೈತೆ, ಹಾಲು ಕೊಡಕ್ ನಿಲ್ತತೆ. ಹಾಲನ್ನ ಏನ್ ಮಾಡೋದು ಅಂದ್ರೆ ಹಾಕೋದು. ಏನ್ರಿ, ಡೈರಿಗೆ ಹಾಕೋದ, ಅದ್ರಲಿಂದ ದುಡ್ಡು ಬರ್ತಾವ. ಹೀಗೆ ದುಡ್ಡು ಬರ್ತಾ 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 ಏನಾಕತಿ, ಸಂಗ್ರಹ ಮಾಡಿಡೋಣ, ಮುಂದೆ ಏನ್ ಮಾಡೋಣ ಅಂತೇಳಂತಂದ್ರೆ ನಾನಾ ಒಂದು ಡೈರಿ, ಹಾಲಿನ ಡೈರಿ ತೆಗೆದ್ಬಿಡೋದು. ಏನ್ರಿ, ಎಲ್ಲೆ ಎಲ್ಲಂತ ಕೇಳಿದಾಗ ಹೇಳ್ಬೇಕು ಹಂಗ, ಹೌದೇ? ಹಾ, ಅಲ್ಲೇ ಅದ ಹಾಲಿನ ಡೈರಿ ತೆಗೆದು. ಅವಾಗ ಎಲ್ಲಾರು ನನ್ನ ಹತ್ರ ಹಾಲ್ ಹಾಕಕ್ ಬರ್ತಿರ್ತಾರ, ಹಾಲ್ ಹಾಕಕ್ ಬರ್ತಿರ್ತಾರ. ಈಗ ನಾ ಏನ್ ಮಾಡ್ಕೋಬೇಕು ಅಂದ್ರೆ ಇಷ್ಟೆಲ್ಲ ಆದ್ಮೇಲೆ ಆ ಒಂದು ಮನಿ ಕಟ್ಟಿಸ್ಕೊ.
ಮಾಡ್ಕೋಬೇಕಾ ಆ ಹಾಲಿನ ದುಡ್ಡದಿಂದ? ಆಮೇಲೆ ಒಂದ್ ಹೆಂಡತಿ ಮಾಡ್ಕೋಬೇಕು. ಏನ್ರಿ, ಒಂದ್ ಹೆಂಡತಿ ಮಾಡ್ಕೋಬೇಕಾ? ಸುಂದರವಾದ ಮಗ ಹುಡ್ತದ, ಹುಟ್ಟೈತೆ ಈಗ ಕನಸ್ನ್ಯಾಗ, ಅರ್ಥ ಆಯ್ತಲ್ಲ? ಮಗ ಹುಟ್ಟೈತೆ, ಅದು ತೊಟ್ಟಲಾಗ ಮಲಗೈತೆ, ಹೆಂಡತಿ ರೊಟ್ಟಿ ಮಾಡಕತ್ತಾಳ, ಆ ಮಗು ಅಳಾಕತ್ತೈತೆ, ನಾ ಹಾಲು ಹಾಕಿಸ್ಕೊಳಕತ್ತೀನಿ. ಎಲ್ಲಿ ಮುಂದ ಡೈರಿ ಅದೇ ಮನೆ ಒಳಗ ಹಾಲು ಹಾಕಿಸ್ಕೊಕತ್ತಾನೆ. ಅವಾಗ ಆಕೆ ಅಂತಾಳೆ, ರೀ ನೋಡ್ರಿ ಮಗು ಅಳಾಕತ್ತ, ಸ್ವಲ್ಪ ಎತ್ಕೋರಿ, ನಾನ್ ರೊಟ್ಟಿ ಬಡಿಯಾಕತ್ತೀನಿ ಅಂತಾಳ. ನಾ ಅಂತಾನೆ, ಏಯ್ ನನಗ ಹೇಳ್ತೀಯೇನೆ, ಬಿಟ್ಟು ಬಂದು ತಗೋ ಮಗುನ್ನ ಅಂತ ಅಂತಾನೆ. ಆಕೆ ಮತ್ತಂತಾಳೆ, ಏ ತಗೋರಿ ನೀವು ಸ್ವಲ್ಪ, ನಾ ರೊಟ್ಟಿ ಬಡಿಯಾಕತ್ತಿದ್ದೀನಿ ಅಂತಾಳ. ಅವಾಗ ನಾ ಜಾಡ್ಸಿ ಒದಿತೀನಿ, ಬಿಟ್ಟು ಹೋಗಿ ಎಲ್ಲಿ ಬಿತ್ತು ಏನ್ರಿ? ಹೌದು. ಹ್ಞೂ, ಎದ್ದು ನೋಡಿದ್ರೆ ಏನೂ ಇಲ್ಲ, ಇಷ್ಟೆಲ್ಲ ಅಲ್ಲೇ ಕಂಡಿದ್ದವ. ಏನ್ರಿ ಅಂದ್ರ ಹಗಲುಗನ್ಸ್ಗಳ ಕೆಲಸನೇ ಇಲ್ಲ, ಅರ್ಥ ಇಲ್ಲ.